1547 ವರ್ಷಗಳ ಇತಿಹಾಸವುಳ್ಳಂತಹ, ಪೂರ್ವಕಾಲದಲ್ಲಿ ಚೋಳರು ನಿರ್ಮಿಸಿದಂತಹ ಬೇಡರ ಕಣ್ಣಪ್ಪನ ಕಥೆ ಆಧಾರವಾಗಿಟ್ಟುಕೊಂಡಂತಹ ಬ್ರಹ್ಮಾಂಡದಲ್ಲಿ ಏಕೈಕ ಶಿಲಾಮೂರ್ತಿ ಶಿವನ ಚಂದ್ರಶೇಖರ ಸ್ವಾಮಿ ಸನ್ನಿಧಿ. ಕಥೆ ಬೇಡರ ಕಣ್ಣಪ್ಪನದು ಪ್ರಧಾನ. ಮೂಢ ಇನ್ನೋಸೆಂಟ್ ಡಿವೋಟಿ, ಮೂಢ ಭಕ್ತಿಗೆ ಬಲಿದಂತವನು ಅಂತ ಕಥೆಯಲ್ಲಿ ಬರುತ್ತೆ. ಕಿರುಬೆರಳಿಟ್ಟಿರೋ ಜಾಗ ಇದು ಕಣ್ಣು ಕೊಟ್ಬಿಟ್ರು. Is the main ಮೂಢ ಭಕ್ತ, ಇನ್ನೋಸೆಂಟ್ ಡಿವೋಟರ್ ಟು ಶಿವ. ಈ ಕಣ್ಣು ತೆಗೆದು ಅಲ್ಲಿಟ್ಟ ಮೇಲೆ ನಾನು ನಿನ್ನನ್ನು ನೋಡೋದು ಹೇಗೆ ಅಂತಂದಾಗ, ಹಾಗಾದ್ರೆ ಕೊಡೋದೇನ್ ಗ್ಯಾರಂಟಿ ಅಂತ ಅವ್ರು ಕೇಳ್ತಾರಂತೆ. ನಾನು ತಗೋತಾ ಇರ್ತೀನಿ, ಅಷ್ಟ್ರಲ್ಲಿ ಒಂದ್ ಕಣ್ಣಲ್ಲೇ ನೀನ್ ದರ್ಶನ ಮಾಡ್ಬಿಡ್ತೀನಿ ಅಂತ ಹೇಳಿದಾಗ ಈ ದರ್ಶನ ಕೊಟ್ರು. ಗಂಗಾಧರ ಚಂದ್ರ, ಸಮೀಪದಲ್ಲಿ ಚಂದ್ರ, ಗಂಗೆ, ಸೂರ್ಯ. ತ್ರಿನೇತ್ರ, ಶಿವನಿಗೆ ಮೂರು ಕಣ್ಣು, ಪಾಲನೇತ್ರ, ಅಗ್ನಿನೇತ್ರ. ನಾಗಾಭರಣ, ಕಿವಿಗಳಲ್ಲಿ ಸರ್ಪ. ಅವನಿಗೆ ಪ್ರೀತಿಯಾದಂಥದ್ದು ಸರ್ಪ ಸದಾಕಾಲದಲ್ಲಿ. ಇಲ್ಲಿ ಯಜ್ಞೋಪವೀತ ಜನಿವಾರವೂ ಕೂಡ ಸರ್ಪದಲ್ಲಿದೆ. ಪರಶುಧರ, ಮೃಗಪಾಣಿ, ಜಿಂಕೆ, ವರದ ಅಭಯ ಹಸ್ತಗಳ ಏಕೈಕ ಶಿಲೆ, 5.75 ಅಡಿ ಇರತಕ್ಕಂಥ ಸ್ವಾಮಿ. ಪಾಣಿಪೀಠ ಬಿಟ್ಟು, ಪಾಣಿಪೀಠ ಸಪರೇಟು, ಶಿವೇ ಒಂದೇ. ಇಡೀ ಜಗತ್ತಲ್ಲಿ ಎಲ್ಲೂ ಶಿವನ ನಿಂತಿರುವ ದರ್ಶನ ಮಾಡೋಕ್ಕೆ ಸಾಧ್ಯ ಇಲ್ಲ.